ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ, Gorbhai Rahul ಚಾನೆಲ್ ನೋಡ್ರಿ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಪಕ್ಕದಿರೋ ಬೆಲ್ ಲೈಕ್ ಬಟನ್ ಹೊಡೆದು ಬಿಡ್ರಿ.
तो चलिए शुरू करते हैं।
ಸಿಗ್ನಲ್ ಬಂದ ತಕ್ಷಣ ನೋಡ್ರಿ, ಉಸುಕ್ ಸೋಸುಕ್ ಕೊಟ್ಬಿಟ್ಟ ನನಗ. ಬರ್ರಪ್ಪ, ಆರಾಮಾಗಿ ಉಸುಕ್ ಸೋಸಮ್. ನೋಡ್ ದೋಸ್ತ, ಒಟ್ಟ ಜೀವನದಾಗ ನಾವು ಒಟ್ಟ ಕೆಲಸ ಮಾಡ್ತಾ ಇರ್ಬೇಕು, ಇಲ್ಲಾಂದ್ರೆ ನಮ್ ಜೀವ ಆಳಸಿ ಆಗ್ಬಿಡ್ತದ, ಮತ್ತ ಕೆಲಸ ಮಾಡಕ್ ಒಪ್ಪಂಗಿಲ್ಲ ಆಮೇಲೆ.
ये भगवान, क्या
ಹಿಂಗ್ ಕೆಲಸ ಮಾಡಿದ್ರ ಆಗಂಗಿಲ್ಲಪ್ಪ, ಸ್ವಲ್ಪ ಪಟ ಪಟ ಮಾಡಂ ಬರ್ರಿ. ಉಸುಕ್ ಸೊಸೋದಂದ್ರ ಆಗೈತ್ ನೋಡ್ರಪ್ಪ. ಇದೇ ಉಸ್ಕಿಗೆ ಈಗ ಒಳಗ್ ಹಾಕಂಬರ್ರಿ. ಒಳಗ್ ನೋಡ್ರಿ, ಈಗ ಮಾಲ್ ಮಾಡೋ ಜಾಗದಲ್ಲಿ ನೋಡ್ರಿ ಎಷ್ಟ್ ನೀರ್ ನಿಂತಾವ.
Control, control.
ಇದು ಅಂತೂ ಮಾಡಕ್ ಆಗಂಗಿಲ್ರಪ್ಪ, ತೆಗಿಯಂಬರ್ರಿ ಸಾವಕಾಸ್. ನೀರ್ ತಗತ್ ನಗತ್ ಗೇಸಿ ಭಾಳ ಸುಸ್ತಾಯ್ತಪ್ಪ ನಮಗ, ಏನು ಮಾಡಕ್ ಆಗಂಗಿಲ್ರಿ. ಬರ್ರಿ, ಚೀಲ ಹೊತ್ಕೊಂಬರಂಬ್ರಿ. ಸಿಮ್ಟಿನ್ ಚೀಲ ಎಷ್ಟ್ ಇರ್ತಾವ? 50-50 ಕೆಜಿ ಇರ್ತಾವ, ನಿಮಗೂ ಗೊತ್ತೇ ಇರ್ತದೆ. ಒಬ್ಬೊಬ್ರೇ ಎತ್ತೀವಿ ನಾವು. ಹೆಂಗೆ ಬೆಂಕಿ. ಪಿಜ್ಜಾ ಬರ್ಗರ್ ತಿಂದು ಬೆಳೆದವ್ರಲ್ಲಪ್ಪ ನಾವು, ಸಜ್ಜಿ ರೊಟ್ಟಿ ತಿಂದು ಬೆಳೆದವರು.
भाईजान, कुछ ज्यादा नहीं हो गया ये? मतलब कुछ भी।
ಹಿಂಗ್ ಮಾಡಿದ್ರೆ ಕೆಲ್ಸ ಹಂಗಿಲ್ರಪ್ಪ, ಸ್ವಲ್ಪ ಸ್ಪೀಡ್ ಮಾಡಂಬರ್ರಿ. ಮಾಲಂತೂ ಕಲ್ಸಿದಾಯ್ತು ನೋಡ್ರಪ್ಪ. ಈಗ ನಾವು ಬಲೀಸ್ ಕಟ್ಟಮ್ಮ. ನೋಡ್ರಿ ಹೆಂಗ್ ಬಲೀಸ್ ಕಟ್ತೀವಿ ನಾವು. ಬರ್ರಿ. ಗೋಡಿ ಕಟ್ಟಾಕ ಯಾಕೆ ಬೇಕು ಬಲೀಸ್ ಅನ್ನಾಕತ್ತೀರಿ ನೀವು? ಮ್ಯಾಲ್ ಕಟ್ಟಬೇಕಪ್ಪ, ಅದ್ರ ಸಲುವಾಗಿ ಬಲೀಸ್ ಕಟ್ಟಾಕತ್ತೀವಿ. ನೋಡ್ರಿ ಹೆಂಗ್ ಬಲೀಸ್ ಕಟ್ತೀವಿ ನಾವು. ಹಿಂಗ ಬಲೀಸ್ ಕಟ್ಕೇಸಿ ಹಿಂಗ್ ಮ್ಯಾಲ ಫಳಿ ಹಾಕಿದ್ರ ಮುಗೀತ್ ನೋಡ್ರಪ್ಪ. ಶಿಸ್ತ ಆರಾಮ್ ಮ್ಯಾಲೆ ಹೆಂಗ ಬೇಕಾದ್ರೂ ತಿರ್ಗಾಡೋದು, ಹೆಂಗ ಬೇಕಾದ್ರೂ ಕೆಲಸ ಮಾಡೋದು, ಏನು ಏನು ಆಗಂಗಿಲ್ಲ, ಜಪ್ಪನಾಗಿಲ್ಲ ನೋಡ್ರಿ.
तू ऊपर जल्दा ಮಾಡತ್ತ ಇದ್ಯಾ?
ಆ ಫಳಿಗಿ ಆ ಕಡೆ ಈ ಕಡೆ ಕಟ್ಬಿಟ್ಟಂತ್ರ ಮುಗೀತ್ ನೋಡ್ರಿ, ಜಪ್ಪನಂಗಿಲ್ಲ ಅವು. ಎಷ್ಟ್ ಬೇಕಾದ್ರೂ ಓಡಾಡ ಮ್ಯಾಲಿನ ಜಿಗಿನಿ ಅಂದ್ರು ಏನು ಏನು ಆಗಂಗಿಲ್ಲ.
ಮುಂಜಾನೆ ನೋಡ್ರಿ ಕಲ್ಲಿನ ಗೋಡಿ ಕಟ್ಟಿವಿ. ಈಗ ನೋಡ್ರ ಬಲಿಸು ಕಟ್ಟಿಬಿಟ್ಟಿವಿ ನಾವು. ಈಗ ಶಿಸ್ತ ನಾವು ಜಡ್ತಾ ಜಡ ಊಟ ಮಾಡ್ಕೊಂಡ್ ಬರಪ್ಪ. ಮಾಡೋ ಮೊದಲಿಗೆ ನೋಡ್ರಿ ಒಂದ್ ಥರ ಕಟ್ಟಿದೀವಿ, ಅದಕ್ಕ ಜಾಯಿಂಟ್ ತುಂಬಾಕತ್ತ ನಮ್ಮ ಮಾಮ. ನೋಡ್ರಿ ನೀವು ಹೆಂಗ್ ತುಂಬ್ತಾ ನೋಡ್ರಿ ನಮ್ಮ ಮಾವ ಜಾಯಿಂಟ. ಇದು ಜಾಯಿಂಟ್ ತುಂಬದ್ ಮುಗಿತಂದ್ರೆ ಇನ್ನೊಂದ್ ತರ ಬರ್ತದ್ರಿ, ಕಟ್ಕೇಸಿ ಮನೆಗೆ ಹೋಗಮ್ಮ. ನೋಡ್ರಪ್ಪ ಇಲ್ಲಿ ಬಲಿಸ್ ಮ್ಯಾಲ ಎಷ್ಟೆಷ್ಟು ವಜ್ಜನ ಕಲ್ಲಿಟ್ರು ಏನು ಏನು ಆಗಂಗಿಲ್ಲ, ಅಷ್ಟು ಬಿಗಿಯಾಗಿ ಕಟ್ಟ ನಮ್ಮ ಮಾವ. ಮತ್ತು ಅವನು ಹೆಂಗ್ ನಿಂತಾನ ನೋಡ್ರಿ, ಹೀರೋ ಹೀರೋ ನಿಂತಾಗ ನಿಂತ ನೋಡ್ರಿ. ಇಷ್ಟೊತ್ತಕ ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಹಂಗೆ ಫಾಲೋ ಮಾಡ್ರಿ ನಮ್ಮ ಚಾನಲಿಗೆ. ಇದೇ ಥರ ವಿಡಿಯೋ ಬರ್ತಾವ ಮತ್ತು ಕಾಮಿಡಿ ವಿಡಿಯೋನು ಬರ್ತಾವ್ರಿ ಈ ಚಾನಲಿಗೆ, ಫಾಲೋ ಮಾಡ್ರಿ. ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡ್ರಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ನಾವು ನಾಳೆಗೆ ಬೆಟ್ಟಾಗಂಬ್ರಿ. ನಮಸ್ಕಾರ ರೀ.